Good morning DXN. ಕಳೆದ ಸುಮಾರು 13-14 ದಿನಗಳಿಂದ ನಮ್ಮ ಧಾರವಾಡ ವಾರಿಯರ್ಸ್ನ ಬಹುತೇಕ ಸದಸ್ಯರು ನಮ್ಮ ಈ DXN ಪ್ರಾಡಕ್ಟ್ಗಳ ಬಗ್ಗೆ, ಆರೋಗ್ಯದ ಬಗ್ಗೆ, ನಾವು ಹೇಗೆ ಆರೋಗ್ಯದಿಂದ ಇರಬಹುದು ಅನ್ನೋದ್ರ ಬಗ್ಗೆ ಸವಿವರವಾಗಿ ಒಬ್ಬರಿಗಿಂತ ಒಬ್ಬರು ಸರಳವಾಗಿ ಸುಂದರವಾಗಿ ಹೇಳಿಕೊಟ್ಟಿದ್ದಾರೆ. ಇವತ್ತಿನ ದಿವಸ ನಾನು Anand Masali, my name is Anand Masali, Bagalkot, Karnataka state. My mobile number is 9242494770. ಇದು ನಂದು 57ನೇ ವಿಡಿಯೋ. ಇವತ್ತಿನ ದಿವಸ ಸ್ವಲ್ಪ ಬೇರೆ ವಿಷಯ ಮಾತಾಡಬೇಕು. ಬೇರೆ ವಿಷಯ ಅಂದರೆ ಬಹುತೇಕ ಇದು ಕೂಡ ಮಾನಸಿಕ ಆರೋಗ್ಯಕ್ಕೆ ಸಂಬಂಧಪಟ್ಟಂತ ಹೇಳ್ಬೋದು. ಅದು ಏನು ಇವತ್ತಿನ ವಿಷಯ ಅಂತಂದ್ರೆ, ಶ್ರೀಮಂತರ ಮಕ್ಕಳು ಅಡ್ಡ ಹಾದಿಗೆ ಹೋಗುವುದು ಯಾಕೆ? ಬಡವರ ಮಕ್ಕಳು ಅಡ್ಡ ಹಾದಿಗೆ ಹೋಗುವುದಿಲ್ಲ ಅಂತ ಏನಿಲ್ಲ. ಆದರೆ ನಾವು ಸರಾಸರಿಯನ್ನು ತಗೊಂಡಾಗ ಶ್ರೀಮಂತರ ಮಕ್ಕಳು ಅಡ್ಡ ಹಾದಿಗೆ ಇಳಿಯುವ ಸಾಧ್ಯತೆಗಳು ಜಾಸ್ತಿ ಇರ್ತಾವೆ, ತಪ್ಪು ದಾರಿಗೆ ಹೋಗುವ ಸಾಧ್ಯತೆಗಳು ಜಾಸ್ತಿ ಇರ್ತಾವೆ. ಕಾರಣ ಏನು ಅಂತ ಕೇಳಿದ್ರೆ, ಈ ಶ್ರೀಮಂತಿಕೆಯ ಅವಕಾಶ ಅನ್ನೋದೇನೈತೆ ನೋಡ್ರಿ, ತಲೆತಲಾಂತರದಿಂದ ಬಂದಿತ್ತು ಅಂತಂದ್ರೆ ಅದು ಯಾವುದೇ ವ್ಯಕ್ತಿಯನ್ನ ಅಷ್ಟು ಬೇಗನೆ ಹಾಳು ಮಾಡೋದಿಲ್ಲ, ಅಡ್ಡ ಹಾದಿಗೆ ಕರ್ಕೊಂಡು ಹೋಗುದಿಲ್ಲ. ಈಗ ಉದಾಹರಣೆಗೆ ನೋಡ್ರಿ, ನಮ್ಮ ಜೈನರು, ಜೈನ ದೊಡ್ಡ ದೊಡ್ಡ ಉದ್ಯಮಿಗಳು, ಅವರಲ್ಲಿ ಸಾಕಷ್ಟು ಸಾವಿರಾರು ಕೋಟಿ ಆಸ್ತಿಯನ್ನು ಹೊಂದಿರತಕ್ಕಂಥವ್ರು ಸಿಗ್ತಾರೆ ನಮಗೆ. ಇನ್ನು ಗುಜರಾತಿ ಉದ್ಯಮಿಗಳು ದೊಡ್ಡ ದೊಡ್ಡ ಶ್ರೀಮಂತರದಾರ, ಅವರೆಲ್ಲ ತಮ್ಮ ಮಕ್ಕಳಿಗೆ ಬಹಳ ಒಳ್ಳೆಯ ಸಂಸ್ಕಾರವನ್ನು ಕೊಡ್ತಾರ. ಬಾಲ್ಯದಿಂದಲೂ ತಮ್ಮ ಮಕ್ಕಳು ಈ ಹಣದ ಹಿಂದೆ ಬೆನ್ನು ಹತ್ತಬಾರದು, ಹಣದಿಂದಾಗಿ ತಮ್ಮ ಭವಿತವ್ಯವನ್ನು ಹಾಳು ಮಾಡ್ಕೋಬಾರ್ದು ಅಂತ ತಿಳ್ಕೊಂಡು ತುಂಬಾ ಎಚ್ಚರಿಕೆಯನ್ನು ವಹಿಸ್ತಾರೆ ಅವರು. ಚಿಕ್ಕ ಮಕ್ಕಳಿರುವಾಗಲೇ ತಮ್ಮ ಮಕ್ಕಳಿಗೆ ಒಳ್ಳೆಯ ಸಂಸ್ಕಾರವನ್ನು ಕೊಡ್ತಾರೆ. ಸ್ವತಃ ಅವರು ಹಾಗೆ ನಡ್ಕೋತಾರೆ. ಉದಾಹರಣೆಗೆ ಬೆಳಗ್ಗೆ ಎದ್ದ ತಕ್ಷಣ ತಮ್ಮ ವಯಸ್ಸಾದ ತಂದೆ ತಾಯಿಗಳು ಅಥವಾ ಅಜ್ಜ ಅಜ್ಜಿ ಇದ್ರಂದ್ರೆ ಅಜ್ಜ ಅಜ್ಜಿಗೆ, ಅವರಿಗೆ ಆದ ನಂತರ ತಂದೆ ತಾಯಿಗಳಿಗೆ ನಮಸ್ಕಾರವನ್ನು ಮಾಡ್ತಾರೆ, ಪಾದ ಮುಟ್ಟಿ ನಮಸ್ಕಾರ ಮಾಡ್ತಾರೆ. ಆ ಸಂಸ್ಕಾರ ಮಕ್ಕಳಿಗೂ ಕೂಡ ಬೆಳೀತದೆ. ಅವರು ಕೂಡ ತಂದೆ ತಾಯಿಗಳು ಹೇಗೆ ನಡ್ಕೋತಾರ ಹಾಗೆ ನಡ್ಕೋತಾರೆ. ಅವರು ಹಿರಿಯರಿಗೆ ನಮಸ್ಕಾರ ಮಾಡ್ತಾರ, ವಂದಿಸ್ತಾರ. ಆಮೇಲೆ ಅವಕಾಶ ಸಿಕ್ಕಾಗೆಲ್ಲ ಅವರು ಈ ಹಣ ಅನ್ನೋದು ಸುಲಭವಾಗಿ ನಮಗೆ ಬರುವುದಿಲ್ಲ, ನಾವು ಈ ಹಣದ ಹಿಂದೆ ಬೆನ್ನು ಹತ್ತಬಾರ್ದು, ಹಣ ಅನ್ನೋದು ನಮ್ಮನ್ನು ಹಾಳು ಮಾಡ್ತದ ಅನ್ನುವಂಥ ವಿಚಾರಗಳನ್ನು, ವಿಷಯಗಳನ್ನು ತಮ್ಮ ಮಕ್ಕಳಿಗೆ ಆಗಾಗ ಅವರು ಹೇಳ್ತಾ ಇರ್ತಾರ. ಆ ಒಂದು ತಿಳುವಳಿಕೆಯನ್ನ, ಅವೇರ್ನೆಸ್ ಅನ್ನ ಕೊಡ್ತಾ ಇರ್ತಾರ. ಬಟ್ ನಮ್ಮಲ್ಲಿ ಹಾಗಾಗಲ್ಲ.
ನಮ್ಮಲ್ಲೇ ಅಂದ್ರೆ ಸಾಮಾನ್ಯವಾಗಿ ತಿಳುವಳಿಕೆ ಕಮ್ಮಿ ಇರ್ತಕ್ಕಂಥ ಜನ ನಾವು, ಅಥವಾ ಕಾಲಾನುಕಾಲದಿಂದ ತಲೆತಲಾಂತರದಿಂದ ನಾವು ಶ್ರೀಮಂತರಲ್ಲ. ಮಧ್ಯದಲ್ಲಿ ಏನಾದರೂ ಒಂದಷ್ಟು ಬಿಸ್ನೆಸ್ ಮಾಡಿ, ಏನೋ ಮಾಡಿ, ವ್ಯವಹಾರ ಮಾಡಿ ಅಥವಾ ಅವ್ಯವಹಾರ ಮಾಡಿ ಏನೋ ಮಾಡಿ ಒಂದಷ್ಟು ದುಡ್ಡನ್ನು ಗಳಿಸಿರ್ತಾರ. ಅಂಥವರು ತಮ್ಮ ಮಕ್ಕಳಿಗೆ ಒಳ್ಳೆಯ ಸಂಸ್ಕಾರವನ್ನು ಕೊಡುವುದನ್ನು ಮರಿತಾರೋ ಅಥವಾ ಅಲಕ್ಷ್ಯ ಮಾಡ್ತಾರೋ ಗೊತ್ತಿಲ್ಲ, ಸಂಸ್ಕಾರವನ್ನು ಕೊಡಲಿಕ್ಕೆ ಸಾಧ್ಯ ಆಗೋದಿಲ್ಲ ಅವ್ರಿಗೆ. ಅಂಥವರ ಮನೆಯಲ್ಲಿ ಹುಟ್ಟಿದ ಮಕ್ಕಳು ಏನು ಮಾಡ್ತಾರಪ್ಪ ಅಂತಂದ್ರೆ, ನಾವು ಏನು ಬೇಕಾದರೂ ಮಾಡಬಹುದು, ನಮ್ಮ ತಂದೆಯ ವಸೀಲಿ, ನಮ್ಮ ತಂದೆಯ ಪರಿಚಯ ಎಲ್ಲ ಕಡೆಗದ, ನಾವು ಈ ದುಡ್ಡಿನಿಂದ ಈ ಅಧಿಕಾರದಿಂದ ನಾವು ಏನು ಬೇಕಾದರೂ ಮಾಡ್ಬೋದು. ಅದರಲ್ಲೂ ಎಸ್ಪೆಷಲಿ ಈ ದೊಡ್ಡ ದೊಡ್ಡ ರಾಜಕಾರಣಿಗಳು ಮಕ್ಕಳು ಇನ್ನೂ ಬೇಗನೆ ಅವರು ಅಡ್ಡ ಹಾದಿಗೆ ಹೋಗುವಂತಹ ಸಾಧ್ಯತೆಗಳು ಅದಾವು. ಯಾಕಂದ್ರೆ ಅಡ್ಡ ಹಾದಿಗೆ ಹೋಗ್ಲಿಕ್ಕೆ ಅವರಿಗೆ ಸುಲಭವಾಗಿ ಅವಕಾಶಗಳು ಸಿಕ್ಬಿಡ್ತಾವೆ. ಅದು ಒಂದು ರೀತಿ ಅವರು ದುರ್ದೈವ ಅಂತಂತ ಹೇಳಿದ್ರು ಏನು ತಪ್ಪಲ್ಲ. ಆ ಒಂದು ಅತಿಯಾದ ಶ್ರೀಮಂತರ ಅಥವಾ ದೊಡ್ಡ ರಾಜಕಾರಣಿಗಳ ಮನೆಯಲ್ಲಿ ಹುಟ್ಟುವುದು ಕೂಡ ಒಂದು ಅರ್ಥದಲ್ಲಿ ದುರ್ದೈವಗಳು ಅಂತ ಹೇಳಿದ್ರೆ ಏನು ತಪ್ಪಾಗಲಿಕ್ಕಿಲ್ಲ ನನ್ನ ದೃಷ್ಟಿಕೋನದಿಂದ. ಯಾಕಂತಂದ್ರೆ ಅಲ್ಲಿ ಕೆಡ್ಲಿಕ್ಕೆ ಬಹಳ ಅವಕಾಶಗಳಿರ್ತಾವೆ, ಮಕ್ಕಳು ಅಡ್ಡ ಹಾದಿಗೆ ಹೋಗ್ಲಿಕ್ಕೆ ಅವಕಾಶಗಳು ಬಹಳ ಇರ್ತಾವೆ. ಯಾಕಂತಂದ್ರೆ ತಂದೆ ತಾಯಿಗಳಿಗೆ ಅವ್ರಿಗೇನಂದ್ರೆ ರಾಜಕಾರಣದಾಗೋ ಅಥವಾ ಇನ್ನೊಂದು ತಮ್ಮ ಉದ್ಯೋಗದಲ್ಲೋ ಅದರಲ್ಲೇ ತಮ್ಮನ್ನು ತಾವು ತೊಡಗಿಸ್ಕೊಂಡ್ಬಿಡ್ತಾರೆ. ಮಕ್ಕಳು ಏನ್ ಮಾಡ್ತಾ ಇದ್ದಾರ ಅನ್ನೋದ್ರ ಕಡೆ ಅವ್ರಿಗೊಂದು ಗಮನ ಇರಲ್ಲ. ನೋಡಿ, ಮನೆ ಒಳಗ ತಂದೆ ತಾಯಿ ಮಕ್ಕಳು ಮೊಮ್ಮಕ್ಕಳು ಎಲ್ಲರೂ ಸೇರ್ಕೊಂಡು ಊಟ ಮಾಡುವುದು, ಎಲ್ಲರೂ ಸೇರ್ಕೊಂಡು ಪೂಜೆ ಪುನಸ್ಕಾರಗಳನ್ನು ಮಾಡೋದು, ಎಲ್ಲರೂ ಸೇರ್ಕೊಂಡು ಹಿರಿಯರಿಗೆ ನಮಸ್ಕಾರ ಮಾಡೋದು, ಒಳ್ಳೆಯ ಆಚಾರ ಒಳ್ಳೆಯ ವಿಚಾರ, ಬೇರೆಯವ್ರ ಜೊತೆ ನಾವು ವಿನಯದಿಂದ ಮಾತನಾಡಬೇಕು. ನಮ್ಮ ಸಿರಿ ಸಂಪತ್ತು ಅಧಿಕಾರಗಳು ಶಾಶ್ವತ ಅಲ್ಲ, ನಾವು ಇವುಗಳ ಹಿಂದೆ ಬೆನ್ನು ಹತ್ತಬಾರ್ದು, ಇವು ನಮ್ಮ ಹತ್ರ ಅದಾವ ಅಂತ ತಿಳ್ಕೊಂಡು ನಾವು ಅಹಂಕಾರ ಪಡಬಾರ್ದು ಅನ್ನುವಂಥ ವಿಚಾರಗಳನ್ನು ಅವರ ಗಮನಕ್ಕೆ ತರುವುದೇ ಇಲ್ಲ, ಮಕ್ಕಳ ಗಮನಕ್ಕೆ ತರುವುದಿಲ್ಲ. ಹೀಗಾಗಿ ಮಕ್ಕಳು ತಮಗೆ ಗೊತ್ತಿಲ್ಲಾರ್ದಂಗೆ ಅಡ್ಡಾದಿ ಬಿಡ್ತಾರೆ, ಏನ್ ಬೇಕಾದ್ರೂ ಮಾಡಿ ಮುಚ್ಕೋಬಹುದು ಅಂತ ತಿಳ್ಕೊಂಡು. ಇನ್ನು ಕೆಲವು ಸಾರಿ ಏನಾಗ್ತದಂದ್ರೆ ಇಂಥ ಮಕ್ಕಳಿಗೆ ಇನ್ನು ಕೆಲವು ಮಕ್ಕಳು ಅವರೇ ಬಂದು ಇವ್ರನ್ನ ಅಡ್ಡ ಹಾದಿಗೆ ತಳ್ಳುವಂಥ ಸಾಧ್ಯತೆಗಳು ಕೂಡ ಇರ್ತಾವೆ. ಸಾಮಾನ್ಯವಾಗಿ ಶ್ರೀಮಂತರು ಮತ್ತು ದೊಡ್ಡ ದೊಡ್ಡ ರಾಜಕಾರಣಿಗಳ ಮಕ್ಕಳು ಹಾಳಾಗಲಿಕ್ಕೆ ಬಹಳ ಸರಳ, ಸುಲಭವಾಗಿ ಹಾಳಾಗ್ತಾರೆ. ಉದಾಹರಣೆಗೆ ಸಂಪೂರ್ಣ ಒಣಗಿದ ಒಂದು ಬಣಿ ಇತ್ತಪ್ಪ ಅಂದ್ರೆ ಅದಕ್ಕೊಂದು ಕಡ್ಡಿ ಗೀರ್ ಬಿಟ್ರೆ ಸಾಕು, ಪುರು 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 ಸುಟ್ಟೋಗ್ಬಿಡ್ತದೆ. ಅದೇ ಒಂದು ಹಸಿಯಾದಂತಹದ್ದು, ಇನ್ನೂ ಒಣಗದೇ ಇರ್ತಕ್ಕಂತಹದ್ದು ಬಣಿವಿತ್ತಪ್ಪ ಅಂದ್ರೆ ಅದಕ್ಕೆ ನಾವು ಕಡ್ಡಿ ಗೀರ್ ಹಾಕಿದ್ರು ಕೂಡ ಅದು ಸುಡುವುದಿಲ್ಲ. ಹಾಗೆ ಮನಸ್ಸನ್ನ ಪಕ್ವವಾಗಿಟ್ಟುಕೊಂಡು ಒಳ್ಳೆಯ ಆದ ವಿಚಾರಗಳನ್ನಿಟ್ಟುಕೊಂಡು, ಹಿರಿಯರ ಆಶೀರ್ವಾದ, ಹಿರಿಯರ ಒಂದು ಒಳ್ಳೆಯ ಬೋಧನೆಗಳನ್ನು ಇಟ್ಟುಕೊಂಡು, ಆಚಾರ ವಿಚಾರಗಳನ್ನಿಟ್ಟುಕೊಂಡು ಯಾರು ಜೀವನವನ್ನು ಮಾಡ್ತಾ ಇರ್ತಾರ ಅವರಿಗೆ ಹಾಳಾಗುವಂತಹ ಅಥವಾ ಅಡ್ಡದಾರಿಗೆ ಹೋಗುವಂತಹ ಸಾಧ್ಯತೆಗಳು ಕಮ್ಮಿ ಇರ್ತಾವೆ.
ಇನ್ನು ಅಡ್ಡ ಹಾದಿಗೆ ಹೋದ ಮೇಲೆ ಅದಕ್ಕೆ ನಾವು ಪಶ್ಚಾತ್ತಾಪವನ್ನು ಪಡಲೇಬೇಕಾಗ್ತದೆ, ಅದಕ್ಕೆ ನಾವು ಶಿಕ್ಷೆಯನ್ನು ಅನುಭವಿಸಲೇಬೇಕಾಗ್ತದೆ. ಅದಕ್ಕೆ ನಮ್ಮ ತಿಂಥಿಣಿ ಮೌನೇಶ್ವರರು ಒಂದು ವಚನವನ್ನು ಹೇಳ್ತಾರೆ. ಅದು ವಚನ ಯಥಾ ಪ್ರಕಾರ ನಾನು ಹೇಳ್ತಾ ಇದ್ದೀನಿ ಅಂತಲ್ಲ, ನೆನಪಿಟ್ಟುಕೊಂಡು ಹೇಳ್ತಾ ಇದ್ದೀನಿ. ಕೊಂದವರ ಕೊಲೆಯುಂಟು, ನೊಂದವರ ನೋವುಂಟು, ತಂದೆ ತಾಯಿಗಳ ಹರಕೆಯುಂಟು, ಸೂಜಿ ನುಂಗಿದ ಎಮ್ಮೆ ಆಗಲೇ ಸಾಯುವುದೇ, ನವೇ ನವೆದು ಸಾಯುವುದು ಬಸವಣ್ಣ. ನೋಡ್ರಿ, ತಪ್ಪು ಮಾಡಿದ ಮೇಲೆ ಸೂಜಿ ನುಂಗಿದ ಎಮ್ಮೆ ಆಗಲೇ ಸಾಯುವುದೇ, ನವೇ ನವೆದು ಸಾಯುವುದು ಬಸವಣ್ಣ. ಅದಕ್ಕೆ ನಮ್ಮ ಹಿರಿಯರು ಅಥವಾ ನಮ್ಮ ಅಜ್ಜಂದಿರು ಏನಾದರೂ ತಪ್ಪುಗಳನ್ನು ಮಾಡಿ ಅಡ್ಡ ಹಾದಿ ಒಳಗೆ ಧನ ಸಂಪಾದನೆ ಮಾಡಿದ್ರು ಅಂದ್ರೆ, ಅಡ್ಡ ಹಾದಿ ಒಳಗೆ ಏನಾದರೂ ಮಾಡಿದ್ರು ಅಂದ್ರೆ ಅದರ ಒಂದು ಪಾಪದ ಫಲ ನಮಗೆ ತಟ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ, ಅನಿವಾರ್ಯ. ಈ ಲೋಕ ಅನ್ನೋದು ಬಹಳ ಅದ್ಭುತವಾಗಿದೆ. ಈ ಲೋಕದಲ್ಲಿ ಸುಳ್ಳು, ಮೋಸ, ವಂಚನೆ, ಅನ್ಯಾಯ, ಅತ್ಯಾಚಾರ ಏನ್ ಮಾಡಿದ್ರು ಕೂಡ ತಪ್ಪಿಸಿಕೊಳ್ಳಿಕ್ಕೆ ಚಾನ್ಸ್ ಇಲ್ಲ. ನಾವು ತಪ್ಪಿಸಿಕೊಳ್ಳಿಕ್ಕೆ ಚಾನ್ಸ್ ಇಲ್ಲ ಅಂತ ಗೊತ್ತಿದ್ರು ಕೂಡ ನಾವು ತಪ್ಪುಗಳನ್ನು ಮಾಡ್ತಾ ಇರ್ತೀವಿ. ಎಷ್ಟೋ ಮಂದಿ ಶ್ರೀಮಂತರು ಮಕ್ಕಳಿಗೆ ಏನೂ ಬುದ್ಧಿಯನ್ನು ಹೇಳಲಾರ್ದ, ತಿಳುವಳಿಕೆಯನ್ನು ಕೊಡಲಾರ್ದ, ಸಂಸ್ಕಾರವನ್ನು ಕೊಡಲಾರ್ದ, ಕೊನೆಗೆ ಅವರಿಂದ ಪಶ್ಚಾತ್ತಾಪವನ್ನು ಅನುಭವಿಸಿದಂಥ ತಂದೆ ತಾಯಿಗಳು ಕೂಡ ಈ ಪ್ರಪಂಚದಲ್ಲಿ ಸಾಕಷ್ಟು ಜನ ಅದಾರ. ಅದಕ್ಕೋಸ್ಕರ ಈ ದುಡ್ಡು ಅನ್ನೋದೇನದ ಅಂದ್ರೆ ಎಷ್ಟು ನಮಗೆ ಅವಶ್ಯದ ಅಷ್ಟೇ ಅಪಾಯಕಾರಿಯಾಗ್ಯದ ಅನ್ನೋದನ್ನ ಈ ಸಂದರ್ಭದಲ್ಲಿ ಹೇಳಿಕ್ಕೆ ಇಷ್ಟಪಡ್ತೀನಿ ನಾನು. ಮತ್ತು ನಾವು ಯಾವಾಗಲೂ ಒಳ್ಳೆಯ ಆಚಾರ ವಿಚಾರಗಳನ್ನು ಉಳ್ಳವರಾಗಿದ್ವಿ ಅಂದ್ರೆ ನಮಗೆ ಯಾವ ಅಪಾಯವೂ ಇರುವುದಿಲ್ಲ. ನಾವು ಒಳ್ಳೆಯ ಸಂಸ್ಕಾರವನ್ನು ಹೊಂದಿದ್ದೀವಪ್ಪ ಅಂತಂದ್ರೆ, ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬನ್ನಿಸಬೇಡ, ಇದುರು ಹಳಿಯಲು ಬೇಡ, ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ ಅಂತ ಬಸವಣ್ಣವ್ರು ಏನು ಹೇಳ್ಯಾರಲ್ಲ, ಎಂಥ ಮಾತು ಹೇಳ್ಯಾರ. ತಪ್ಪುಗಳನ್ನ ಮಾಡಿ, ಮೋಸಗಳನ್ನ ಮಾಡಿ, ವಂಚನೆಗಳನ್ನ ಮಾಡಿ, ನಾನು ಏನು ಬೇಕಾದರೂ ಮಾಡಿ ಆರಾಮವಾಗಿರ್ತೀನಿ, ಈ ನನ್ನ ಜೀವನವನ್ನು ಆರಾಮವಾಗಿ ತೆಗಿತೀನಿ ಅಂತ ಯಾರಾದರೂ ತಿಳ್ಕೊಂಡಿದ್ರೆ ಅದು ಅದ್ಭುತವಾದಂಥ ಪ್ರಪಂಚದ ಮೊಟ್ಟ ಮೊದಲನೆಯ ತಪ್ಪು, ತಪ್ಪು ತಿಳುವಳಿಕೆ. ನಾವು ಏನನ್ನ ಮಾಡ್ತೀವಿ ಅದನ್ನ ಪಡಿತೀವಿ. ಮಾಡಿದ್ದುಣ್ಣೋ ಮಾರಾಯ ಅಂತ ತಿಳ್ಕೊಂಡು ಹಿರಿಯರು ಸುಮ್ಮನೆ ಹೇಳಿಲ್ಲ, ಅವರು ಅತ್ಯಂತ ಅನುಭವದ ಮಾತನ್ನು ಹೇಳಿದ್ದಾರೆ. ಮಾಡಿದ್ದುಣ್ಣೋ ಮಾರಾಯ, ಮಾಡಿದ್ದುಣ್ಣೋ ಮಾರಾಯ. ನಾವು ನಮ್ಮ ಮನೆಯೊಳಗೆ ಏನು ಅಡುಗೆ ಮಾಡಿರ್ತೀವಿ ಅದನ್ನೇ ಉಣಬೇಕಾಗ್ತದೆ. ನಮ್ಮ ಹೊಲದಾಗ ಏನು ಬೀಜ ಬಿತ್ತುತ್ತೀವಲ್ಲ ಅದೇ ಬೆಳೆಯನ್ನು ನಾವು ಪಡಿಬೇಕಾಗ್ತದೆ. ಗೋಧಿ ಬಿತ್ತಿ ಜ್ವಾಳ ಬೇಕಂದ್ರೆ ಸಿಗುದಿಲ್ಲ.
ಅದಕ್ಕೋಸ್ಕರ ನಾವು ಇನ್ನೊಬ್ಬರಿಗೋಸ್ಕರ ಬದುಕುವುದಲ್ಲ, ನಮಗೋಸ್ಕರ, ನಮ್ಮ ಮಕ್ಕಳಿಗೋಸ್ಕರ, ನಮ್ಮ ಮೊಮ್ಮಕ್ಕಳಿಗೋಸ್ಕರ, ನಮ್ಮ ವಂಶವೃದ್ಧಿಗೋಸ್ಕರ ನಾವು ಬದುಕ್ತಾ ಇದ್ದೀವಿ ಅಂದಮೇಲೆ ನಾವು ಸರಿಯಾಗಿ ಇರಬೇಕು. ನಾವು ಹೇಗೆ ಬೇಕಾದರೂ ಇದ್ದುಕೊಂಡು ಎಲ್ಲವನ್ನ ಅನುಭವಿಸಿ ಸುಖ ಸುಖದಿಂದಲೇ ಜೀವನವನ್ನು ಕಳಿತೀವಿ ಅಂತ ತಿಳ್ಕೊಂಡಿದ್ರೆ ಬಹಳ ತಪ್ಪು. ಪ್ರಾಮಾಣಿಕವಾಗಿ ಜೀವನವನ್ನು ಮಾಡಿದವರಿಗೆ ಎಷ್ಟೋ ಸಾರಿ ಕಷ್ಟಗಳು, ನಷ್ಟಗಳು, ಸಮಸ್ಯೆಗಳು ಬರ್ತಾವು. ಇನ್ನ ಅಪ್ರಾಮಾಣಿಕರಿಗೆ, ವಂಚಕರಿಗೆ ಹೇಗೆ ಒಳ್ಳೆ ದಿನಗಳು ಬರ್ಲಿಕ್ಕೆ ಸಾಧ್ಯದ? ಅದಕ್ಕೆ ನಾವು ಉಪ್ಪು ತಿಂದ ಮೇಲೆ ನೀರು ಕುಡಿಲೇಬೇಕು ಅನ್ನುವಂಥ ಮಾತನ್ನ ನೆನಪಿಟ್ಕೋಬೇಕು. ನಾವು ಯಾರೂ ಮರೀಬಾರ್ದು. ನಾವು ಏನು ಬೇಕಾದರೂ ಮಾಡಿ ಇಲ್ಲಿಂದ ಪಾರಾಗಿ ಹೋಗ್ತೀವಿ ಅಂದ್ರೆ ಸಾಧ್ಯ ಇಲ್ಲ. ಈ ಪ್ರಪಂಚದಿಂದ ಪಾರಾಗ್ಲಿಕ್ಕೆ ಸಾಧ್ಯವಿಲ್ಲ. ಅದಕ್ಕ ಶ್ರೀಮಂತರ ಮಕ್ಕಳು ಯಾಕೆ ಬೇಗನೆ ಅಡ್ಡ ಹಾದಿಗೆ ಹೋಗ್ತಾರಪ್ಪ, ಅಡ್ಡದಾರಿಗೆ ಹೋಗ್ತಾರ ಅಂತಂದ್ರ ಅವರಿಗೆ ಸಿಕ್ಕಂಥ ಅವಕಾಶಗಳಿಂದ ಅವ್ರು ಆ ರೀತಿ ಹಾದಿ ತಪ್ತಾರ. ನಾವು ಏನ್ ಬೇಕಾದರೂ ಮಾಡಬಹುದು, ನಮ್ಮ ತಂದೆ ನಮ್ಮನ್ನ ರಕ್ಷಣೆ ಮಾಡ್ತಾನ, ನಮ್ಮ ಅಜ್ಜ ನಮ್ಮನ್ನ ರಕ್ಷಣೆ ಮಾಡ್ತಾನ, ಎಂಥ ತಪ್ಪುಗಳನ್ನು ಮಾಡಿ ಬೇಕಾದ್ರೂ ನಾವು ಲೀಲಾಜಾಲವಾಗಿ ಮುಚ್ಕೊಂಡು ಹೋಗ್ಬೋದು ಅಂತ ತಿಳ್ಕೊಂಡಿರ್ತಾರೋ. ಅದು ಬಹಳ ತಪ್ಪು ಕಲ್ಪನೆ. ಅಂಥವ್ರು ಯಾರೂ ಈ ಪ್ರಪಂಚದಲ್ಲಿ ಆಗಿ ಹೋಗಿಲ್ಲ. ಅದಕ್ಕೋಸ್ಕರ ದಯವಿಟ್ಟು ದಯವಿಟ್ಟು ನಾವು ಒಳ್ಳೆಯವರಾಗೋಣ. ಆಮೇಲೆ ನಮ್ಮ ಮನೆಯೊಳಗೆ ಒಳ್ಳೆಯ ಆಚಾರ ವಿಚಾರಗಳನ್ನು ಇಟ್ಕೊಳ್ಳೋಣ, ಒಳ್ಳೆಯ ಸಂಸ್ಕಾರಗಳನ್ನು ಇಟ್ಕೊಳ್ಳೋಣ. ಏನೋ ಉದ್ಯೋಗ ಉದ್ಯಮದಲ್ಲಿ ನಮಗೆ ಭಗವಂತ ಒಂದಷ್ಟು ಜಾಸ್ತಿ ಕೊಟ್ಟ ಅಂದ್ರೆ ಬಡಬಗ್ಗರಿಗೆ, ಕಷ್ಟದಲ್ಲಿರುವವರಿಗೆ, ಬಡ ವಿದ್ಯಾರ್ಥಿಗಳಿಗೆ ಕೈಲಾದಷ್ಟು ದಾನ ಧರ್ಮವನ್ನು ಮಾಡಿ ನಮ್ಮ ಈ ಸುಖ ಸಮೃದ್ಧಿಯನ್ನು ಬೆಳೆಸಿಕೊಳ್ಳೋಣ ಅಂತ ಹೇಳ್ತಾ ಇವತ್ತಿನ ದಿವಸ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ದಯವಿಟ್ಟು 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 ಎಲ್ರಿಗೂ ನಾನು ರಿಕ್ವೆಸ್ಟ್ ಮಾಡ್ಕೊಳ್ಳೋದು, ತಾವು ದಯವಿಟ್ಟು ಸಬ್ಸ್ಕ್ರೈಬ್ ಆಗ್ರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಬೇರೆದವ್ರಿಗೂ ಕೂಡ ಸಬ್ಸ್ಕ್ರೈಬ್ ಆಗಂತ ಹೇಳಿ ತಾವು ಹೇಳ್ರಿ, ಇದಕ್ಕೆ ನಮಗೆ ಸಪೋರ್ಟ್ ಮಾಡಿರಿ ಅಂತ ಹೇಳ್ತಾ ಇವತ್ತಿನ ದಿವಸ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ ಸರ್. Thank you sir.